ಹಳ್ಳಿ ಹಾಡು ತಂದ ಹಳ್ಳಿ ಪಾಡು ತರನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ರಾಮ್, ಎಲ್ಲು ನಿನ್ನ ಯುವರಾಣಿ? ಇನ್ನೂ ಬರಲಿಲ್ಲ?
ಮಾತೋಶ್ರೀಯವರೇ, ನಮ್ಮ ಪಿತಾಶ್ರೀಯವರ ಜೊತೆ ಬರ್ತಾ ಇದ್ದಾಳೆ ನಮ್ಮ ಮಹಾರಾಣಿ.
ರಾಮ್, ನೋಡು, ಎಲ್ಲರೂ ಪೂಜೆ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಬರ್ತಾ ಇಲ್ಲ.
ಮಾತೋಶ್ರೀಯವರೇ, ಬಂದ್ರು ನೋಡಿ ಅಲ್ಲಿ ನಮ್ಮ ಪಿತಾಶ್ರೀಯವರು ಮತ್ತು ಮಹಾರಾಣಿಯವರು.
ಕಲ್ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದ್ಲು ಗೌರಿ.
ಹಾಯ್ ಹಾಯ್ ಶಿಲ್ಪಾ, ಏನು ಶಿಲ್ಪಾ ಸೀರೀಲಿ ಹಿಂಗೆ ಮಿಂಚ್ತಾ ಇದೀಯಾ?
ಹೌದಾ ಬೇಬಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ?
ರಾಮ್, ಶಿಲ್ಪಾ, ಮಾತು ಸಾಕು, ನಡೀರಿ, ಬೇಗ ಬೇಗ ಪೂಜೆ ಮಾಡಬೇಕು. ಎಲ್ಲಿ ನಿಮ್ಮಪ್ಪ? ಕರಿಯವ್ರನ್ನ.
ಆಯಿತು ಮಾತೋಶ್ರೀಯವರೇ.
ಅತ್ತೆ, ಯಾಕೆ ಈ ಎಳ್ಳು ಅಮಾವಾಸ್ಯೆಯಲ್ಲಿ ಹೊಲಕ್ಕೆ ಹೋಗ್ತಾರೆ ಅತ್ತೆ?
ಹೌದು ಮಾತೋಶ್ರೀಯವರೇ, ಯಾಕೆ ನಾವು ಹೊಲಕ್ಕೆ ಬರ್ತೇವಿ? ಒಮ್ಮೆ ಬರೋದೇ ಇಲ್ಲ ನಾವು, ವರ್ಷಕ್ಕೊಮ್ಮೆ ಮಾತ್ರ ಬರ್ತಾ ಇರ್ತೀವಿ ನೋಡಿ.
ಯಾಕೆ ನಾವು ಎಳ್ಳು ಅಮಾವಾಸ್ಯೆ ಆಚರಿಸ್ತೇವಿ ಅಂದ್ರೆ, ಶಿಲ್ಪ, ಮಹಾಭಾರತ ಗೊತ್ತಲ್ವಾ ನಿನಗೆ?
ಹ್ಞೂ ಅತ್ತೆ.
ಪಾಂಡವರು ಕುರುಕ್ಷೇತ್ರ ಯುದ್ಧಕ್ಕೆ ಹೋಗುವಾಗ ದಾರಿಯಲ್ಲಿ ಒಂದು ಹೊಲ ಕಾಣ್ತಂತೆ. ಆ ಹೊಲದಲ್ಲಿ ಒಂದು ಬನ್ನಿ ಮರನೂ ಇತ್ತಂತೆ. ಅದಕ್ಕೆ ಪೂಜೆ ಮಾಡಿ ತಾವು ತಂದಿರೋ ಬುತ್ತಿ ಬಿಚ್ಚಿ ಊಟ ಮಾಡಿ ಯುದ್ಧಕ್ಕೆ ಹೊರಟ್ರಂತೆ.
ಹೌದಾ ಅತ್ತೆ?
ಅದಕ್ಕಾಗಿ ಹೊಲದಲ್ಲಿ ಬನ್ನಿ ಮರ ಅಥವಾ ಜೋಳದ ಗಿಡ ಇರ್ತಾವಲ್ಲ, ಅದಕ್ಕೆ ಐದು ಕಲ್ಲಿಟ್ಟು ಪೂಜೆ ಮಾಡ್ತಾರೆ.
ಹೌದಾ ಮಾತೋಶ್ರೀ ಅವರೇ? ಹೌದಾ, ಕಲ್ಯಾಕಿಡ್ತಾರೆ?
ಐದು ಕಲ್ಲು ಇಟ್ಟು ಪೂಜೆ ಮಾಡ್ತಾರ ಅಂತ ಹೇಳಿದ್ನಲ್ಲ, ಆ ಐದು ಕಲ್ಲಕ್ಕಿಂತ ಇನ್ನೊಂದು ಕಲ್ಲನ್ನು ಇಡ್ತಾರ. ಬನ್ನಿ ಮರದಿಂದ ಇನ್ನೂ ಒಂದು ಕಲ್ಲಿಟ್ಟು ಪೂಜೆನೂ ಮಾಡ್ತಾರ. ಆ ಕಲ್ಲು ಏನು ಗೊತ್ತಾ? ಕರ್ಣ ಅಂತೆ ಅವನು.
ಒಂದು ಮಾತು ಹೇಳ್ಬೇಕಂದ್ರೆ ಕುಮಾರ ಕಂಠೀರವ, ಈ ಟೈಮಲ್ಲಿ ಹಿಂಗಾರು ಮಳೆ ಬರುವಂತ ಟೈಮ್ ಅಲ್ವೇನು? ಹೌದಾ ಪಿತಾಶ್ರೀ ಅವರೇ? ಹೌದು ಕುಮಾರ ಕಂಠೀರವ, ಈ ಟೈಮಲ್ಲಿ ಜೋಳ ಗಿಡ ಹಾಗೂ ಗೋಧಿ ಹುಲ್ಲು ತೆನೆ ಬಂದಿರ್ತಾವು, ಕಡ್ಲಿ ಗಿಡ ಕಾಯಿ ಬಿಟ್ಟಿರ್ತಾವು.
ಹೀಗಾಗಿ ಮಗನ ಭೂಮಿ ತಾಯಿ ಫಲಭರಿತವಾಗಿರ್ತಾಳ. ಹೀಗಾಗಿ ಸಂಪತ್ಭರಿತವಾಗಿರುವಂಥ ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಹೇಳೋಕ್ಕೋಸ್ಕರ ಸೀಮಂತ ರೂಪದಲ್ಲಿ ಆಚರಿಸ್ತೇವೆ ಈ ಎಳ್ಳಮಾವಾಸ್ಯೆಯನ್ನು.
ಸರಿ ಅತ್ತೆ ಮಾವ, ಎಲ್ಲ ಥರದ ಭಕ್ಷ್ಯ ಭೋಜನಗಳನ್ನು ಮಾಡ್ಕೊಂಡು ಬರ್ತೀರಲ್ಲ, ಯಾಕೆ? ಏನಾದರೂ ಹೊಲ ಏನಾದರೂ ಊಟ ಮಾಡುತ್ತಾ?
ಹೌದು ಶಿಲ್ಪ, ಹೊಲನೂ ಕೂಡ ಊಟ ಮಾಡುತ್ತೆ. ಎಲ್ಲ ಪಕ್ಷ ಭೋಜನಗಳನ್ನು ಮಾಡಿಕೊಂಡು ನೈವೇದ್ಯ ಮಾಡ್ತೇವೆ. ಆ ನೈವೇದ್ಯ ಮಾಡಿರುವ ತಟ್ಟೆ ತಗೊಂಡು ಹೊಲದ ತುಂಬ ಎಲ್ಲ ಚೆಲ್ತೇವೆ. ಅದನ್ನೇ ನಾವು ಚರ್ಗ ಚೆಲ್ಲೋದು ಅಂತ ಹೇಳ್ತೇವೆ.
ಇದೇ ನೋಡು ಕುಮಾರ ಕಂಠೀರವ, ಎಳ್ಳಮಾವಾಸ್ಯೆ ಹಾಗೂ ಚರಗ ಚೆಲ್ಲೋದು ಅಂತ.
ನಡೀರಿ ಅತ್ತೆ, ಮತ್ತೆ ಚರ್ಗ ಚಲಕ್ ಹೋಗೋಣ. ರಾಮ್, ನಡೀರಿ ಹೋಗೋಣ.
ಹುಲ್ ಹುಲ್ಗೋ.
ಸುರಂಬಳಿಗೋ. ಹುಲ್ ಹುಲ್ಗೋ.
ಸುರಂಬಳಿಗೋ.
ಹುಲ್ಲುಲ್ಗೋ.
ಸುರಂಬಳಿಗೋ. ಹುಲ್ ಹುಲ್ಗೋ.
ಸುರಂಬಳಿಗೋ. ಗಿಡ್ಮುಳಿ, ಬೇಗ ಬೇಗ ಹೇಳು, ಹೊಟ್ಟೆ ಹಸಿತಾ ಇದೆ ಕಣೆ.
ಸರಿ ಆಯಿತು, ಇರ್ರಿ. ಹುಲ್ ಹುಲ್ಗೋ.
ಸುರಂಬಳಿಗೋ.
ಹುಲ್ ಹುಲ್ಗೋ. ಸುರಂಬಳಿಗೋ.
ಅತ್ತೆ ಅತ್ತೆ, ಇಷ್ಟೊಂದು ಅಡುಗೆ ಮಾಡಿದಿರಾ? ಏನೇನು ಅತ್ತೆ ಇವೆಲ್ಲ ಅಡುಗೆಗಳು?
ನನ್ನ ಮುದ್ದು ಶಿಲ್ಪ ಸೊಸೆ, ಇವೆಲ್ಲ ಎಳ್ಳಮಾವಾಸ್ಯೆಗೆ ಮಾಡುವಂಥ ಅಡುಗೆಗಳಮ್ಮ. ನೋಡಲಿ, ರೊಟ್ಟಿ, ಎಣ್ಗಾಯಿ ಬದನೆಕಾಯಿ, ಚಟ್ನಿ, ಶೇಂಗಾದೋಳ್ಗಿ, ಎಳ್ಳೋಳ್ಗಿ, ನೋಡು ಎಷ್ಟೆಲ್ಲ ಮಾಡಿದಾಳೆ ನಿಮ್ಮತ್ತೆ.
ಹೌದು ಶಿಲ್ಪ, ನೋಡು, ಜೋಳದ ಗಡುಬು ಅಂತ ಮಾಡ್ತಾರೆ, ಪುಂಡಿ ಪಲ್ಯ ಅಂತ ಮಾಡ್ತಾರೆ, ಇನ್ನೂ ತುಂಬ ತುಂಬ ಅಡುಗೆಗಳು ಮಾಡ್ತಾರೆ ಶಿಲ್ಪ.
ಹ್ಮ್ ಆ ಮಾತೋಶ್ರೀಯವರೇ, ಇವಾಗೆ ನಾವು ಭೋಜನವನ್ನು ಮಾಡಬೇಕು ಅನಿಸ್ತಾ ಇದೆ ಮಾತೋಶ್ರೀಯವರೇ.
ಇನ್ನೇನಿದೆ ಕುಮಾರ ಕಂಠೀರವ, ತಗೋ ಚೆನ್ನಾಗಿ ಬಾರಿಸ್ಬಿಡು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬಿಗರಿಗೆ ಔತಣವಿದು.
ಹೌದಾ ಪಿತಾಶ್ರೀಯವರೇ? ಅಹಹಹಹಹ, ಅಹಹಹಹಹ, ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳಿವು. ಅಹಹಹಹಹ.
ಬನ್ರಿ, ಎಲ್ಲರೂ ಊಟ ಮಾಡೋಣ. ಶಿಲ್ಪ, ತಟ್ಟೆ ಹಚ್ಚು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಎಲ್ಲರಿಗೂ ಎಳ್ಳು ಅಮಾವಾಸ್ಯೆಯ ಶುಭಾಶಯಗಳು.
ಪಿತಾಶ್ರೀಯವರೇ, ನಾನು ಹೇಳ್ತೀನಿ, ಸಮಸ್ತ ಜನತೆಗೆ ಎಳ್ಳು ಅಮಾವಾಸ್ಯೆಯ ಶುಭಾಶಯಗಳು.
ಫ್ರೆಂಡ್ಸ್, ನನಗೆ ಮಾತಾಡೋಕ್ಕೆ ಅವಕಾಶನೇ ಕೊಡಲಿಲ್ಲ, ಅದಕ್ಕೆ ಎಲ್ಲರಿಗೂ ಸೇಮ್ ಟು you.